ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಆಕಳುಗಳಿಗೆ ಕೆಚ್ಚಲು ಬಾವು ಬಂದ್ರೆ ನಾವೇನು ಮಾಡಬೇಕು ಅನ್ನೋದನ್ನು ಸಂಪೂರ್ಣವಾಗಿ ನನ್ನ ರೈತ ಬಾಂಧವರಿಗೆ ಹೇಳಬಯಸ್ತೇನೆ. ಕೆಚ್ಚಲು ಬಾವು ಬಂದ್ರೆ ನಾವು ಯಾವುದೋ ಕಾರಣಕ್ಕೂ ಹೆದರೋ ಅವಶ್ಯಕತೆ ಬರೋದಿಲ್ಲ. ನೋಡತ್ತಲ್ಲ, ಈ ಆಕಳಿಗೆ ಈಗ ಸಂಪೂರ್ಣ ಕೆಚ್ಚಲು ಬಾವು ಬಂದತಿ. ಈಗ ನಾವು ಕೆಚ್ಚಲು ಬಾವು ಬಂದ್ರೆ ದನಗಳಿಗೆ ಇಂಜೆಕ್ಷನ್ ಆಗಲಿ ಔಷಧ ಉಪಚಾರ ಆಗಲಿ ಮಾಡೋದ್ರಿಂದ ನಮಗೆ ಹಾಲಿನ ಪ್ರಮಾಣ ಕಡಿಮೆ ಆಕತಿ ಅಂತ ನನ್ನ ರೈತ ಬಾಂಧವ್ರನ್ನ ಹೇಳ್ತಾನು. ನಾವು ಕೆಚ್ಚಲು ಬಾವು ಬಂದ್ರೆ ಯಾವುದೇ ಕಾರಣಕ್ಕೂ ಹೆದರೋ ಅವಶ್ಯಕತೆ ಇಲ್ಲ. ನೋಡಿರಿ, ಈ ಆಕಳಿಗೆ ಈಗ ಸಂಪೂರ್ಣವಾಗಿ ಕೆಚ್ಚಲು ಬಾವು ಬಂದೈತಿ. ಇದಕ್ಕೆ ನಾವು ಹಿಂಗೆ ಕೆಚ್ಚಲು ಬಾವು ಬಂದ ಇದಕ್ಕೆ ನಾವು ಔಷಧ ಉಪಚಾರ ಏನಂತಂದ್ರೆ ಇಂಜೆಕ್ಷನ್ ಮಾಡಿಸೋದ್ರಿಂದ ಹಾಲಿನ ಪ್ರಮಾಣ ಕಡಿಮೆ ಆಕತಿ. ಅದಕ್ಕಾಗಿ ನಾನು ಈಗ ಈ ಒಂದು 20 ವರ್ಷದಿಂದ ನಾನು ನನ್ನ ಫಾರ್ಮ್ ನಿಭಾಯಿಸತನು. ನಾನು ಆದ ತಮ್ಮ ಅನುಭವ ತಮಗೆಲ್ಲರಿಗೂ ನಾನು ಹೇಳ ಬಯಸ್ತೇನೆ. ಈ ಥರನಾಗಿ ಆಕಳುಗಳಿಗೆ ಕೆಚ್ಚಲು ಬಾವು ಬಂದ್ರೆ ಏನು ಮಾಡ್ಬೇಕಂತಂತಂದ್ರೆ ನಾವು ಔಷಧೋಪಚಾರಕ್ಕಿಂತ ನಮ್ಮ ವನಸ್ಪತಿ ಒಳಗನ ಅಗದಿ ಸಕ್ಸಸ್ ಆಗುವಂಥ ವನಸ್ಪತಿ ಅದಾವು. ಈ ಥರ ನಾವು ವನಸ್ಪತಿ ಮಾಡಿದ್ವು ಅಂತಂತಂದ್ರೆ ಈಗ ನಮ್ಮ ಜಾನುವಾರುಗಳು ಅದಲ್ಲ, ಇವಕ್ಕೆ ಈದ ಮೇಲೆ ಹಾಲಿನ ಪ್ರಮಾಣ ಕಡಿಮೆ ಆಗೋದಿಲ್ಲ ಮತ್ತು ಲಘುಟನು ಕೆಚ್ಚಲು ಬಾವು ಕಡಿಮೆ ಆಗಿ ಹಾಲಿನಾಗ ಇಳುವರಿ ಹೆಚ್ಚಾಕತ್ತಂತ ಈಕ್ಯಾರ ನಾ ಹೇಳ ಬಯಸ್ತೇನೆ. ನಾವು ಕೆಚ್ಚಲು ಬಾವು ಅಂತಂತ ಈಕ್ಯಾರ ಇವಕ್ಕೆ ಇಂಜೆಕ್ಷನ್ ಮಾಡಿಸೋದಾಗಲಿ ಪದೇ ಪದೇ ಭಾಳ ಔಷಧ ಹಾಕೋದಾಗಲಿ ಮಾಡಿದ್ರೆ ಅವು ನಾಳೆ ನೋಡ್ತಾರಲ್ಲ, ಈಗ ಹೈನೊಳಗೆ ಭಾಳ ಕಡಿಮೆ ಆಕತ್ತಂತ ಈಕ್ಯಾರ ನನ್ನ ಅನುಭವನ ಹೇಳಾಕತ್ತನು. ಈಗ ನಾ ಕೆಚ್ಚಲು ಬಾವು ಬಂದ್ರೆ ಏನು ಮಾಡ್ಬೇಕು ಅನ್ನೋದನ್ನು ನಾನು ತಮಗೆಲ್ಲರಿಗೂ ಹೇಳ ಬಯಸ್ತೇನೆ. ಈಗ ನಾವು ಮೊದಲು ಏನು ಮಾಡ್ಬೇಕಂತಂದ್ರೆ ಒಂದು ಖಾಲಿ ಪ್ಲೇಟ್ ತೊಗೋಬೇಕು. ಖಾಲಿ ಪ್ಲೇಟ್ ತೊಗೊಂಡ್ಮೇಲೆ ಇದನ್ನು ಸ್ವಚ್ಛ ತೊಳೆದ್ರ ತೊಳಿಬೇಕು, ಇಲ್ಲತ್ತಂತಂದ್ರೆ ನೋಡತ್ತಲ್ಲ ಈ ಅರ್ಬಿಲಿ ಇಂಥ ಅರ್ಬಿಲಿ ಒಂದು ಸ್ವಚ್ಛ ಒರೆಸ್ಬೇಕು. ಒರೆಸಿದ ಮೇಲೆ ನೋಡ್ತಲ್ಲ ಈ ಪ್ಲೇಟ್ ಆತು. ಈಗ ಒರೆಸಿದ ಮೇಲೆ ಒಂದು ಲಿಂಬೆಹಣ್ಣು ತೊಗೊಂಡ ಇದನ್ನು ಎರಡು ಭಾಗ ಮಾಡಬೇಕು. ಈ ಥರ ನಾವು ಎರಡು ಭಾಗ ಮಾಡಿ ಇಟ್ಕೋಬೇಕು. ಆಮೇಲೆ ಈ ಪ್ಲೇಟಿಗೆ ಒಂದು ಸ್ಪೂನ್ ನಮ್ಮ 1 ಸ್ಪೂನ್ ಅರಿಶಿನ. ಈಗ ನಮ್ಮ ಆಕಳ ಗಾತ್ರ ಯಾವ ಸೈಜ್ ಐತಲ್ಲ ಆ ಸೈಜ್ ಪ್ರಕಾರ ನಾವು ಇದಕ್ಕೆ ಅರಿಶಿನ ಪುಡಿ ಈ ಪ್ಲೇಟಿಗೆ ಹಾಕೋಬೇಕು. ನಂತರ ಏನು ಮಾಡ್ಬೇಕಂತಂದ್ರೆ ನೋಡತ್ತಲ್ಲ, ಈ ಲಿಂಬೆಹಣ್ಣು ಈ ಅರಿಶಿನ ಪುಡಿಗೆ ಹಿಂಡಬೇಕು. ಈ ಅರಿಶಿನ ಪುಡಿ ಸಂಪೂರ್ಣವಾಗಿ ತೊಯ್ಯುವಂಗೆ ನಾವು ಲಿಂಬೆಹಣ್ಣಿನ ರಸ ಹಾಕಬೇಕು. ಏನು ನೋಡತ್ತಲ್ಲ, ಈ ಥರ ಪೂರ್ತಿ ಹಿಂಡಬೇಕು. ಈಗ ನಮ್ಮ ನಮ್ಮ ಆಕಳ ಸೈಜದ ಪ್ರಕಾರ ನಾವು ಲಿಂಬೆ ಹಣ್ಣು ಆತು, ಆಮೇಲೆ ಅರಿಶಿನ ಪುಡಿ ಆತು, ಇದನ್ನು ಉಪಯೋಗ ಮಾಡ್ಕೋಬೇಕು. ಗೊತ್ತಲ್ಲ, ಈ ಥರ ಲಿಂಬೆ ಹಣ್ಣು ಅರಿಶಿನ ಆಮೇಲೆ ಇದನ್ನು ಸಂಪೂರ್ಣವಾಗಿ ನಾವು ಕಲಸ್ಬೇಕು. ನೋಡತ್ತಲ್ಲ, ಈ ಥರಾಗೆ ಅರಿಶಿನ ಪುಡಿ ಬಂತು, ಲಿಂಬೆ ಹಣ್ಣಿನ ರಸ ಬಂತು. ಪೂರ್ತಿ ಇದನ್ನು ಕಲಸತ್ತವಲ್ಲ, ಕಲಸಿದ್ರೆ ಇದು ಆಕಳ ಕೆಚ್ಚಲ ಬಾವಿಗೆ ಔಷಧ ರೆಡಿ ಆತು. ಇದನ್ನು ಏನು ಮಾಡ್ಬೇಕಂದ್ರೆ ನಾವು ಆಕಳ ಕೆಚ್ಚಲ ಸಂಪೂರ್ಣವಾಗಿ ಹಸು ತೊಳಿಬೇಕು. ತೊಳೆದ ಮೇಲೆ ಹಿಂಡ್ಕೋಬೇಕು. ಹಿಂಡ್ಕೊಂಡ ಮೇಲೆ ಅವು ಎಷ್ಟೇ ಹಿಂಡಲಿ, ಬೇಕಾದ್ರೆ ಭಾಳ ಹಿಂಡಲಿ, ಬೇಕಾದ್ರೆ ತೊಡೆ ಹಿಂಡಲಿ, ಎಷ್ಟೇ ಹಿಂಡ್ಲವು, ಹಿಂಡ್ಕೊಂಡ ಮೇಲೆ ಈಗೇನು ಇದು ಲೇಪನ ಐತಲ್ಲ, ಇದನ್ನು ಕೆಚ್ಚಲು ತುಂಬ ನಾವು ಹಚ್ಬೇಕು. ಇದನ್ನು ಈ ಥರಾಗೆ ಒಂದು ದಿವ್ಸಕ್ಕೆ ನಾವು 3 ಟೈಮ ಆಕಳ ಕೆಚ್ಚಲು ಹಚ್ಚಿದ್ವು ಅಂತಂದ್ರೆ 2-3ದಾಗ ಸಂಪೂರ್ಣವಾಗಿ ಕೆಚ್ಚಲು ಬಾವ ನಾವು ಯಾವುದೋ ಔಷಧ ಉಪಚಾರ ಇಲ್ಲೇ ಕಡಿಮೆ ಆಕತ್ತಂತ ನಾ ಹೇಳ ಬಯಸ್ತೇನೆ. ನಮಗೆ ಕೆಚ್ಚಲು ಬಾವು ಬರ್ದಂಗೆ ನಾವು ನೋಡ್ಕೋಬೇಕಂತಂತಂದ್ರೆ ಮೊದಲು ನಾವು ಸ್ವಚ್ಛತೆ ಕಾಪಾಡಬೇಕು. ನೋಡತ್ರಲ್ಲ, ನಮ್ಗೆ ಆಕಳಾದ್ರಾತು, ಆಕಳ ಕೆಚ್ಚಲಾದ್ರಾತು, ಆಮೇಲೆ ನೋಡ್ರಿ ಆಕಳ ಕೊಟ್ಟಿಗೆ ಆತು. ಈ ಥರನಾಗಿ ನಾವು ಸ್ವಚ್ಛತೆ ಕಾಪಾಡಿದ್ವು ಅಂತಂತಂದ್ರೆ ಕೆಚ್ಚಲು ಬಾವು ನಾವು ಆದಷ್ಟು ಲಗೂಟ ಕಡಿಮೆ ಮಾಡ್ಬೋದು. ಎಲ್ಲ ನನ್ನ ರೈತ ಬಾಂಧವರಿಗೆ ನಾ ಹೇಳೋದಿಷ್ಟೇ, ನಮ್ಮ ಜಾನುವಾರು ಅದಾವಲ್ಲ ನೋಡತ್ರಲ್ಲ, ಈ ಜಾನುವಾರು ಕೊಟ್ಟಿಗೆ ಅಗದಿ ಕ್ಲೀನ್ ಇರ್ಬೇಕು. ಈ ಥರನಾಗಿ ನಾವು ಸ್ವಚ್ಛತೆಯನ್ನು ಸಂಪೂರ್ಣವಾಗಿ ಕಾಪಾಡಿದ್ವು ಅಂತಂತಂದ್ರೆ ಯಾವುದೇ ಥರನಾಗಿ ರೋಗ ಆಗಲಿ, ಕೆಚ್ಚಲು ಬಾವು ಆಗಲಿ, ಆಮೇಲೆ ದನಗಳಿಗೆ ಉಣ್ಣೆ ಆಗಲಿ ಆಗೋದಿಲ್ಲ ಅಂತ ಹೇಳ್ಕ್ಯಾರ ನಾನು ನನ್ನ ಅನುಭವದ ಮೇಲೆ ನಾ ಹೇಳಕತ್ತನು. ನಾವು ಎಷ್ಟು ಸ್ವಚ್ಛತೆ ಕಾಪಾಡ್ತಾವಲ್ಲ ಅಷ್ಟು ಯಾವ್ದಾರು ರೋಗ ರುಜಿನಗಳು ದನಗಳಿಗೆ ಬರೋದಿಲ್ಲ ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾ ಹೇಳ ಬಯಸ್ತೇನೆ.
ಈ ನಮ್ಮೆಲ್ಲ ದನಗಳಿಗೆ ಈ ಥರ ಆಗಿ ಸ್ವಚ್ಛತೆನ ಕಾಪಾಡಬೇಕು. ನೋಡತ್ತಾರಲ್ಲ, ಈ ಥರ ನಾವು ಸ್ವಚ್ಛತೆ ಕಾಪಾಡಿದ್ವು ಅಂತಂತಂದ್ರೆ ಯಾವ ಥರನಾಗಿ ಉಣ್ಣು ಆಗೋದಿಲ್ಲ ಮತ್ತು ರೋಗ ಕಡಿಮೆ ಆಕ್ಕವು ಅಂತ ನಾನು ಹೇಳ ಬಯಸ್ತೇನೆ. ಈಗ ನಾನು ಸತತವಾಗಿ ಒಂದು 20 ವರ್ಷದಿಂದ ಆದ್ರೆ ಈ ಫಾರ್ಮನ್ನು ನಿಭಾಯಿಸ್ಕೊಂಡು ಬರಾಕತ್ತಾನು ನೋಡ್ರಿ. ಈ ಥರ ನಮ್ಮ ಹ್ಯಾಕೆ ಕ್ಲೀನ್ ಇತ್ತಂತಂತಂದ್ರೆ ನಮಗೂ ಚಲೋ, ಆಮೇಲೆ ದನಕ್ಕೂ ಆರೋಗ್ಯ ಆಗಿರ್ತದೆ ಅಂತ ಕ್ಯಾರ ನನ್ನ ರೈತ ಬಂಧುರಿಗೆ ನಾ ಹೇಳ ಬಯಸ್ತೇನೆ. ನಮ್ಮ ಕೆಚ್ಚಲು ಬಾವು ಕಡಿಮೆ ಮಾಡೋಕೆ ಮೇನ ಸ್ವಚ್ಛತೆ. ನಾವು ಹಿಂಡ್ಕೊಂಡ ಮೇಲೆ ಏನಾಗತ್ತಲ್ಲ, ಈ ಥರ ಕೆಚ್ಚಲು ಬಂದಾಗ ಆಕಳ ನಾವು ಹಿಂಡ್ಕೋಬೇಕು. ಹಿಂಡ್ಕೊಂಡ ಮೇಲೆ ನಂತರ ಕೆಚ್ಚಲವನ್ನು ಸಂಪೂರ್ಣವಾಗಿ ನೀರಿನಿಂದ ತೊಳಿಬೇಕು. ತೊಳೆದಕ್ಕೆ ಯಾರು ಇದಕ್ಕೆ ನಾವು ಅರಿಶಿನ ಪುಡಿ ಸಂಪೂರ್ಣವಾಗಿ ಅರಿಶಿನ ಪುಡಿ ಹಚ್ಚಬೇಕು. ಹಚ್ಚಿದ್ರೆ ಇದು ಕೆಚ್ಚಲು ಬಾವು ಸಂಪೂರ್ಣ ವಾಸಿ ಆಕತ್ತಂತ ಕ್ಯಾರ ನಾ ಹೇಳ ಬಯಸ್ತೇನೆ. ನಾವೀಗೇನು ಆಕಳ ಕೆಚ್ಚಲು ಬಂತಲ್ಲ, ಈ ಆಕಳ ನಾವು ಸಂಪೂರ್ಣವಾಗಿ ಹಿಂಡಿಕೊಂಡು ಆಮೇಲೆ ಈಗ ನೋಡತ್ತಲ್ಲ, ಈ ಕೆಚ್ಚಲ್ಕ ನಾವು ಲಿಂಬೆನ ಅರಿಶಿನ ಏನು ಲೇಪನ ಮಾಡಿದೇವಲ್ಲ, ಅದನ್ನು ತಪ ತಪ ಅನ್ನುವಂಗೆ ಒಂದು ದಿವ್ಸಕ್ಕೆ 3 ಟೈಮ್ ಹಚ್ಚಿದ್ರೆ ಈ ಕೆಚ್ಚಲು ಬಾವ ಸಂಪೂರ್ಣ ಹೊಕ್ಕತ್ತಂತ ಕ್ಯಾರ ನನ್ನ ರೈತರ ಮನನ ಹೇಳ್ತಾನು. ಇಷ್ಟು ಹೇಳಿ ಎಲ್ಲರಿಗೂ ನನ್ನ ನಮಸ್ಕಾರಗಳು.